ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಈಗ ಟೈಮು ಕರೆಕ್ಟಾಗಿ 8:30 ಆಗಿದೆ. ಕೋಲ ಸ್ಟಾರ್ಟ್ ಆಗೋದು 11 ಗಂಟೆಗೆ. ನಾವಿವಾಗ ಕೋಲ ನಡೆಯುವಂಥ ಜಾಗಕ್ಕೆ ಮನೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲನೂ ಈ ಥರನೇ ರೋಡ್ಗಳಿರುತ್ತೆ ಮತ್ತು ಈ ಥರನೇ ಮನೆಗಳು ತೋಟದ ಮಧ್ಯ ಇರುತ್ತೆ.
ಕೋಲ ನಡೀತಿರುವಂಥ ಪ್ಲೇಸು ಇದೆ ನೋಡಿ, ಇಲ್ಲೇನೆ ಕೋಲ ನಡೀತಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ ಗುರು, ನಾಲ್ಕು ನಾಲ್ಕು ದೈವಗಳ ಕೋಲ ನಡೆಯುತ್ತೆ ಇಲ್ಲಿ. ಹೀಗೆ ನಾವು ಸ್ಟ್ರೈಟ್ ಆಗಿ ಬಂದು ಲೆಫ್ಟ್ ಸೈಡ್ನಲ್ಲೇ ನಮಗೆ ಕಾಣಿಸುವಂಥದ್ದೇ ದೈವದ ಮನೆಗಳು, ಅಂದ್ರೆ ದೈವಸ್ಥಾನ.
ನೀವಿವಾಗ ನೋಡ್ತಿರೋ ಅಂಥದ್ದೇ ದೈವದ ಮನೆ. ಭಕ್ತಿಯಿಂದ ಎಲ್ಲರೂ ಕೈ ಮುಕ್ಕೊಳ್ಳಿ, ನಿಮ್ಮ ಆಸೆ ಮತ್ತು ಕನಸು ಎರಡನ್ನೂ ಈಡೇರುತ್ತೆ.
ಇಲ್ಲೊಂದು ದೈವದ ಪ್ರತಿಮೆ ಇದೆ, ಮತ್ತೆ ಇಲ್ಲೊಂದು ದೈವದ ಪ್ರತಿಮೆ, ಇಲ್ಲಿ ಮೂರು ದೈವಗಳ ಪ್ರತಿಮೆ ಇದೆ, ಮತ್ತೆ ಇಲ್ಲಿ ಒಂದು ದೈವದ ಪ್ರತಿಮೆ ಇದೆ. ಮತ್ತೆ ಇಲ್ಲೆಲ್ಲ ಪ್ರಿಪ್ರೇಷನ್ ಇನ್ನ ನಡೀತಿದೆ. ಇರೋದು 11 ಗಂಟೆಗೆ, ಅದರಿಂದ ಪ್ರಿಪ್ರೇಷನ್ ಪೂರ್ತಿ ಎಲ್ಲ ನಡೀತಿದೆ ನೋಡಿ.
ನೀವಿವಾಗ ನೋಡ್ತಿರೋ ಅಂಥದ್ದೇ panjurli ದೈವಕ್ಕೆ ಅಲಂಕಾರ ಮಾಡೋದು. ಇದನ್ನ ಸಿರಿ ಓಲೆ ಅಂತಾರೆ. ಇದನ್ನ ಕಟ್ಟದ್ಮೇಲೆ ಎರಡು ಕಣ್ಣು ಸಾಲಲ್ಲ ದೈವನ ನೋಡಕ್ಕೆ, ಹಾಗೆ ಭಕ್ತಿ ಉಕ್ಕಿ ಬರುತ್ತೆ. ನಾನಿಲ್ಲಿ ಗಮನಿಸಿರೋ ಒಂದು ವಿಚಾರ ಏನಂದ್ರೆ, ಇಲ್ಲಿ ಪ್ರತಿಯೊಂದು ದೈವದ ಅಲಂಕಾರ ಪ್ರಕೃತಿಯಲ್ಲಿ ಏನೇನ್ ಸಿಗುತ್ತೆ ಅದನ್ನ ತಗೊಂಡು ದೈವದ ಅಲಂಕಾರ ಮಾಡಿ ಜನರು ಪೂಜೆ ಮಾಡ್ತಾರೆ ಅಂತ.
ಆಯ್ತಲ್ಲ ವೇಷ ಮಾಡೋದು.
panjurli ಕೋಲನ ಕಟ್ಟೋರು ಇವರೇ ನೋಡಿ.
ನಿಮ್ದೆಲ್ಲಿ ಉಡುಪಿಯ? ಕರಾವಳಿ ಸೈಡ್.
ಕೋಲ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗ್ತಾ ಬರುತ್ತೆ. ಇವಾಗ ನೋಡ್ಬೋದು ಆ ಕೋಲ ಕಟ್ತಿದ್ದಾರಲ್ಲ ಅವರ ಮುಖದಲ್ಲಿ ಆವೇಶ ಹೇಗೆ ಕಾಣಿಸ್ತಿದೆ ಅನ್ನೋದನ್ನ. ಈಗ ಬರೋ ದೈವದ ಹೆಸರೇ ಮಾಯಾ ದೈವ ಅಂತ. ಕೋಲ ನಡೆಯೋಕ್ಕಿಂತ ಮುಂಚೆನೆ ನಮಗೆ ಊಟ ಕೊಡ್ತಾರೆ. ಊಟ ಕೊಟ್ಟಾದ್ಮೇಲೆ ಕೋಲ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋಲ ಸ್ಟಾರ್ಟ್ ಆಗುತ್ತೆ. ಫಸ್ಟು ಕೋಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಪೂಜೆ ನಡೆಯುತ್ತೆ. ಪೂಜೆ ನಡೆದಾದ್ಮೇಲೆ ಕೋಲ ಸ್ಟಾರ್ಟ್ ಆಗೋದು.
ಈಗ ಬರುವ ದೈವದ ಹೆಸರೇ ಕಲ್ಕುಟ್ಕ daiva ಅಂತ.
ಕಲ್ಕುಟ್ಕ ಕೋಲ ನೋಡಾದ್ಮೇಲೆ ನನಗೆ ನಿದ್ದೆ ಅಂದ್ರೆ ನಿದ್ರೆ. ಯಾಕಂದ್ರೆ ರಾತ್ರಿ ಎಲ್ಲ ಪೂರ ಜರ್ನಿ ಮಾಡ್ಕೊ ಬಂದಿದ್ದೀನಿ. ನಾವು ಇವಾಗ ಏನು ಕೋಲ ನೋಡ್ತಿದ್ದೀವಿ, ಆ ಹಿಂದಿನ ದಿನ ರಾತ್ರಿ ಎಲ್ಲ ಜರ್ನಿ ಮಾಡ್ಕೊ ಬಂದಿದ್ದೀನಿ ಬೆಂಗಳೂರಿಂದ ಶಿವಮೊಗ್ಗಕ್ಕೆ. ಅದಕ್ಕೇನೆ ನಿದ್ದೆ ಹಾಗೆ ತೂಗುಡಿಸ್ತಿತ್ತು. ಬೆಳಗ್ಗೆನೂ ನಾನು ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊ ಬಂದಿದ್ವಿ, ರೆಸ್ಟ್ ತೊಗೊಂಡಿರ್ಲಿಲ್ಲ, ತೂಗುಡಿಸ್ತಿತ್ತು. ಆಮೇಲಿಂದ ಕಲ್ಕುಟ್ಕ ಕೋಲ ಆದಮೇಲೆ ನನಗೆ ಲಾಸ್ಟ್ ಎಂಡಿಂಗ್ ಇನ್ನೇನು ಕೋಲ ಮುಗಿಬೇಕು ಅನ್ನಂಗೆ ಬ್ರೋ ಆಗ್ತಿಲ್ಲ, ನನ್ನ ಇನ್ವೈಟ್ ಮಾಡಿದ್ರಲ್ಲ ಅವ್ರಿಗೆ ಹೇಳಿದ್ದೆ ನಾನು, ಬ್ರೋ ಆಗ್ತಿಲ್ಲ ಬ್ರೋ, ನಾನು ನನ್ನ ಮನೆ ಕರ್ಕೊಂಡು ಹೋಗ್ಬಿಡಿ, ನನ್ನ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ದೆ. ನಾವು ಗಾಡಿ ಹತ್ತಿದ್ವಿ, ಗಾಡಿ ಹತ್ತಿದ್ದು ಒಂದೇನೆ, ಗಾಡಿ ಹತ್ತಿ ಸ್ವಲ್ಪ ದೂರ ಹೋದ್ವಿ ಅಷ್ಟೇ. ನಾನು ಇದು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ದೇವ್ರನ್ನ ನಂಬ್ತೀನಿ, ಆದರೆ ಪವಾಡಗಳನ್ನ ನಾನು ಕೇಳಿದ್ದೆ, ಆದರೆ ಪವಾಡ ನನ್ನ ಮೇಲೆ ಯಾವತ್ತೂ ಪ್ರಯೋಗ ಆಗಿರಲಿಲ್ಲ. ಇವತ್ತು ಪವಾಡನೇ ನಡೀತು ನನ್ನ ಮೇಲೇನೆ. ಹೆಂಗಂದ್ರೆ ನಾವು ಗಾಡಿ ಹತ್ತಿ ಇನ್ನೊಂದು ಸ್ವಲ್ಪ ಮುಂದೆ ಮೂವ್ ಆಗಿದ್ದು, ನೆಕ್ಸ್ಟ್ ಕೋಲನೇ panjurli kola ಇದ್ದಿದ್ದು. ನಾನು ಕಷ್ಟಪಟ್ಟು ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೋಗಿದ್ದೆ panjurli kola ನೋಡಬೇಕು ಅಂತ. ನಾನು ಇನ್ನೇನು ಸ್ವಲ್ಪ ಮೇಲ್ ಮೂವ್ ಆದ್ವಿ, panjurli kola ಸ್ಟಾರ್ಟ್ ಆಯಿತು. ನಾನು ಅಯ್ಯೋ ಬೇಡ ಬಿಡಿ, ನಾನು ನಿದ್ದೆ ಬರ್ತೈತೆ ಅಂತ ಹೋಗ್ಬಿಡ್ತಿದ್ದೆ. ಅದು ಏನಾಯಿತು, ಸಡನ್ಲಿ ನಾವು ಮತ್ತೆ ಅಲ್ಲಿ ಇನ್ನು ಸ್ವಲ್ಪ ಸ್ವಲ್ಪ ಮುಂದೆ ಹೋಗಿದ್ದು, ಒಂದು 100 ಮೀಟರ್ಸ್ ಹೋಗಿರ್ಬೇಕು. ಮತ್ತೆ ಹಿಂದೆ ಬಂದು ಚೇರ್ ಮೇಲೆ ಕುತ್ಕೊಂಡು ಟೈಮ್ ನೋಡ್ತೀನಿ, ಅವಾಗ 3:45 ಆಗಿದೆ. ಆಮೇಲಿಂದ ಇನ್ನೊಂದ್ಸರಿ ಟೈಮ್ ನೋಡೋ ಅಷ್ಟೊತ್ತಿಗೆ 5:45, 6 ಗಂಟೆ ಹತ್ರ ಹತ್ರ ಆಗಿದೆ. ಟೈಮ್ ಹೋಗಿದ್ದೆ ಅಂತೂ ನನಗಂತೂ ಗೊತ್ತಾಗಿಲ್ಲ. ನನ್ನ ಜೀವನದಲ್ಲೇ ಮೊದಲ ಬಾರಿ ನಡೆದ ಪವಾಡ ಅಂತಾನೆ ಹೇಳ್ಬೋದು.